Hi guys, welcome back to my YouTube channel. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹಾಗೆಯೇ ಇದು ಲೇಟಾಗಿ ಬ್ಲಾಗ್ ಬರ್ತಿದೆ ಅಂತ ಬೇಜಾರು ಮಾಡ್ಕೋಬೇಡಿ. ಸೊ ಎಡಿಟಿಂಗ್ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಸೊ ನೋಡಿ, ಇದು ಮಾರ್ನಿಂಗ್ ವ್ಯೂ. ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ತುಂಬ ಚೆನ್ನಾಗಿದೆ ಅಲ್ವಾ ವ್ಯೂ ಅಂತೂ. ಹಾಗೆಯೇ ನಾವು ಇಲ್ಲಿ ಪೇಂಟ್ ಮಾಡಿದ್ವಲ್ಲ ಮರಕ್ಕೆ, ನೋಡಿ ಅದು ಯಾವ ಥರ ಬಂದಿದೆ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆಯೇ ನಾವು ಮಾರ್ನಿಂಗ್ ಎದ್ದು ಫ್ರೆಶ್ ಅಪ್ ಆಗಿ ಅಜ್ಜಿ ತಾತ ಸಮಾಧಿಗೆ ಪೂಜೆ ಮಾಡ್ತಿದ್ವಿ, ನಾನು ಮತ್ತು ನಮ್ಮ ಅತ್ತೆ. ಇದು ನಮ್ಮ ಹಸ್ಬೆಂಡ್ ಇಲ್ವಾ, ಅವ್ರ ಅಜ್ಜಿ ತಾತ. ಸೊ ಇದು ಮನೆ ಮುಂದೆನೇ ಸಮಾಧಿ ಮಾಡ್ಕೊಂಡಿದ್ದಾರೆ. ಸೊ ಅವ್ರಿಗೆ ಫಸ್ಟು ನಾವು ಎಳ್ಳು ಬೆಲ್ಲ ಇಟ್ಟು ಪೂಜೆ ಮಾಡ್ತಾಯಿದ್ವಿ. ಸೊ ಅಜ್ಜಿ ತಾತ ಅಂತ ಹೇಳಿದ್ರೆ ಇದು ದೇವ್ರ ದೇವ್ರಂತಲೇ ನಂಬಿದ್ದಾರೆ. ಸೊ ನಾವೇನೇ ಅಂತ ಅಂದ್ಕೊಂಡ್ರೂ ಆಗುತ್ತೆ ಇಲ್ಲಿ. ಸೊ ಹಾಗೆಯೇ ಅದಕ್ಕೆ ಪೂಜೆ ಮಾಡಿ ಮತ್ತೆ ನಾವು ದೇವರಿಗೆ ಪೂಜೆ ಮಾಡಿದ್ವಿ. ದೇವ್ರಿಗೆ ಎಳ್ಳು ಬೆಲ್ಲ ಇಟ್ಟು ಪೂಜೆ ಮಾಡಿದ್ವಿ. ಏನೋ ಒಂಥರ ಖುಷಿ ದೇವರಿಗೆ ಪೂಜೆ ಮಾಡಿದ್ರೆ. ಹಾಗೆಯೇ ಫ್ರೆಶ್ ಅಪ್ ಆಗಿ ಪೂಜೆ ಮಾಡಿದ್ರೇ ದೇವ್ರಿಗೆ ಒಂಥರ ಮನಸ್ಸಿಗೆ ನೆಮ್ಮದಿ ಅಂತ ಅನಿಸುತ್ತೆ. ಸೊ ಎಲ್ಲ ಪೂಜೆ ಮಾಡಿದ್ವಿ. ಪೂಜೆ ಮಾಡಾದಮೇಲೆ ಹೆಣ್ಮಕ್ಳದ್ದು ಗೊತ್ತೇ ಇರುತ್ತಲ್ಲ, ಫೋಟೋಶೂಟ್, ಸ್ವಲ್ಪ ಫೋಟೋಶೂಟ್ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ತಟ್ಟೆಯಲ್ಲಿ ಈ ಥರ ಎಲ್ಲ ಇಟ್ಕೊಂಡು ಬಂದು ಬಂದ್ವಿ. ಸೊ ಸ್ವಲ್ಪ ಫೋಟೋಶೂಟೆಲ್ಲ ಮಾಡಿಸ್ಕೊಂಡಾಯಿತು. ನೋಡಿ ನನ್ನ ಔಟ್ಫಿಟ್ ಹೇಗೆ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ. ನೋಡಿ, ನನ್ನ ಮಗ ಅಂತೂ ಎಳ್ಳು ಬೆಲ್ಲನ ಮುಕ್ಕೋತಿದ್ದ. ಸೊ ಹಾಗೆಯೇ ಇದೆಲ್ಲ ಮುಗಿಸ್ಕೊಂಡು ನಾವು ಒಂದು ಟೆಂಪಲ್ ಹೋದ್ವಿ. ಆ ಟೆಂಪಲ್ ಹೆಸರು ವೆಂಕಟರಮಣ ಸ್ವಾಮಿ ದೇವಸ್ಥಾನ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇದು ಮಕರ ಸಂಕ್ರಾಂತಿ ಹಬ್ಬದ ದಿನವೇ ತೇರಾಗೋದು. ಸೊ ತುಂಬ ಅಂದರೆ ತುಂಬ ರಶ್ ಇತ್ತು. ಕಾಡೊಳಗಿದೆ ದೇವಸ್ಥಾನ. ಮತ್ತು ನೋಡಿ, ನಾವು ಬಸ್ ಹತ್ತಿದ್ವಿ. ಬಸ್ ಹತ್ತಿದ ತಕ್ಷಣ ನೋಡಿ ಯಾವ ಥರ ಟರ್ನ್ ಆಗ್ತಿದೆ ಬಸ್ಸು. ಸೊ ಟರ್ನ್ ಆಗಬೇಕಾದ್ರೇ ಒಂಥರ ಭಯ ಆಗ್ತಿತ್ತು. ಯಾಕೆ ಅಂತ ಹೇಳಿದ್ರೆ ಅದು ಒನ್ ವೇ. ಸೊ ತುಂಬ ಅಂದರೆ ತುಂಬ ಭಯ ಆಗ್ತಿತ್ತು. ನೋಡಿ ಎಷ್ಟು ಕಾಡು, ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು. ವ್ಯೂ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನಾನು ಮದುವೆ ಆಗಿದ್ದು ಮದುವೆ ಆದಮೇಲೆ ಇದೇ ಫಸ್ಟ್ ಟೈಮ್ ಈ ಟೆಂಪಲ್ ಹೋಗ್ತಿರೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಇದು. ಮೇಲ್ಗಡೆ ಹೋಗ್ತಾ ಹೋಗ್ತಾ ಬಸ್ಸು ಕೆಳಗಡೆ ನೋಡಿ ಯಾವ ಥರ ಕಾಣಿಸ್ತಿದೆ ಅಂತ. ಇಲ್ಲಿ ನಡ್ಕೊಂಡು ಹೋಗ್ಬೋದು, ಬಟ್ ನಡಿಯೋಕ್ಕಾಗಲ್ಲ ಅಂತ ಹೇಳ್ದವ್ರಿಗೆ ಬಸ್ಸಲ್ಲಿ ಹೋಗ್ಬೋದು. ನೋಡಿ ಯಾವ ಥರ ಕಾಣಿಸ್ತಿದೆ ಅಂತ. ಸೊ ಅಲ್ಲಿಂದ ನಾವು ಕೆಳಗಡೆಯಿಂದ ಬಂದಿದ್ದು ನೋಡಿ ಯಾವ ಥರ ಕಾಣಿಸ್ತಿದೆ.
ನನಗಂತೂ ಎಕ್ಸ್ಪೀರಿಯನ್ಸ್ ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದೆ, ತುಂಬ ಚೆನ್ನಾಗಿತ್ತು. ನಮ್ಮ ಮಂಡ್ಯ ಸೈಡ್ ಈ ಥರ ಪ್ಲೇಸ್ ಇಲ್ಲ, ಬಟ್ ಚಾಮರಾಜನಗರ ಕಡೆ ಅಂತೂ ತುಂಬ ಅಂದರೆ ತುಂಬ ಪ್ಲೇಸ್ ಇದೆ. ನೀವು ಕೂಡ ಒಂದ್ಸಲ ವಿಸಿಟ್ ಮಾಡಿ ನೋಡಿ. ನಾವು ಟೆಂಪಲ್ ರೀಚ್ ಆದ್ವಿ, ಎಷ್ಟು ರಶ್ ಇದ್ದಾರೆ ನೋಡಿ. ನಾನು ಫಸ್ಟ್ ಟೈಮ್ ನೋಡಿದ್ರಿಂದ ತುಂಬ ಖುಷಿ ಆಯಿತು ನೋಡಿ ಟೆಂಪಲ್ನ. ಹಾಂ, ಆ ಮೆಟ್ಲಿದೆಯಲ್ಲ, ಆ ಮೆಟ್ಲು ಹತ್ಕೊಂಡು ದೇವಸ್ಥಾನಕ್ಕೆ ಹೋಗಬೇಕು. ತೇರೆಲ್ಲ ಆಗೋಗಿತ್ತು ನಾವು ಹೋಗೋಷ್ಟರಲ್ಲಿ. ಮಾರ್ನಿಂಗೇ ಫುಲ್ಲು ರಶ್ ಇದ್ದರು ಅನಿಸುತ್ತೆ. ಸೊ ನಾವು ಹೋದಾಗ ರಶ್ ಇದ್ದರು, ಬಟ್ ಅದಕ್ಕಿಂತನೂ ಮಾರ್ನಿಂಗ್ ಇನ್ನೂ ರಶ್ ಇದ್ದರು. ಫುಲ್ ಸುತ್ತಮುತ್ತ ಹಳ್ಳಿ ಸೈಡೆಲ್ಲ ಬಂದ್ಬಿಟ್ಟಿದ್ದಾರೆ. ತುಂಬ ಅಂದರೆ ತುಂಬ ರಶ್ ಇತ್ತು. ತೇರು ಕೂಡ ಆಗಿತ್ತು ನೋಡಿ, ತೇರಿಗೆಲ್ಲ ಪೂಜೆ ಮಾಡ್ತಾಯಿದ್ರು. ಸೊ ನಮಗೆ ಒಳಗಡೆ ಬಿಡ್ತಾನೆ ಇರಲಿಲ್ಲ. ನಾವು ಪಾಪು ಇದೆ ಅಂತ ಹೇಳ್ಕೊಂಡು ಪಾಪು ಕೈಲಿ ಆಗಲ್ಲ ಅಂದ್ಬಿಟ್ಟು ಹೆಂಗೋ ಸದ್ಯ ಬಿಟ್ಟರು. ಹೋಗಿ ದರ್ಶನವೂ ಚೆನ್ನಾಗಾಯಿತು. ಇದು ಹೊರ್ಗಡೆಯಿಂದ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಮತ್ತು ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಕೊಳ ಹತ್ರ ಬಂದ್ವಿ. ಅಲ್ಲಂತೂ ನೋಡಿ ವ್ಯೂ ಪಾಯಿಂಟ್ ನೋಡೋದಕ್ಕೆ ಅಂತಲೇ ಬಂದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಲ್ಲಿ ವಿಶ್ವಕರ್ಮ ಸಮಾಜ ಮಂಟಪ ಅಂತೆ ಎಲ್ಲ ಇದೆ, ಬಟ್ ಅದರೊಳಗಡೆ ಹೋಗಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಶ್ರೀ ವೇದ ಪುಷ್ಕರಣಿ ತೀರ್ಥ ಅಂತ ಕೊಳ ನೇಮು. I think ಇದರಲ್ಲೇ ಟೆಮ್ ಹಾಂ ದೇವರಿಗೆ ಪೂಜೆ ಮಾಡ್ತಾರೆ ಅನಿಸುತ್ತೆ. ಸೊ ಅದನ್ನು ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಮತ್ತು ವ್ಯೂ ನೋಡಿ, ವ್ಯೂ ನೋಡೋದಕ್ಕೆ ಅಂತ ಬಂದು ಹೆಂಗೆ ಕಾಣಿಸ್ತಿದೆ ಅಂತ. ನೀವು ಕೂಡ ಒಂದ್ಸಲ ವಿಸಿಟ್ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆಯೇ ನನ್ನ ವೀಡಿಯೋ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತು ನಾವು ಇದನ್ನೆಲ್ಲ ನೋಡಿಕೊಂಡು ಹೊರಟ್ವಿ. ಸೊ ನಾವು ಮನೆಗೆ ಬರೋದೇ ಏಯ್ಟ್ ಏಯ್ಟ್ ಓ ಕ್ಲಾಕ್ ಆಗೋಗಿತ್ತು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. Love you all. Bye bye.